ಎಲ್ರಿಗೂ ನಮಸ್ಕಾರ. ನಾನು ಹಾಗಲಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹಾಗಲಕಾಯಿನೂ ನಾನು ಕಾಳು ತಡ್ನಿ ಕಾಳು ಹಾಕಬೇಕು. ನಾನು ಹೇಳ್ತಿದ್ದೀನಿ ಕೇಳಿ. ತಡ್ನಿ ಒಣ ಕಾಳಾದರೂ ಅಷ್ಟೇ, ಹಸಿ ಕಾಳಾದರೂ ಅಷ್ಟೇ. ಹಾಗಲಕಾಯಿಗೆ ನಾನು ಮಾತ್ರ ತಡ್ನಿ ಕಾಳು ಬಿಟ್ಟರೆ ಇನ್ನೇನು ಹಾಕಲ್ಲ. ತಡ್ನಿ ಕಾಳು ಹಾಕೇ ಮಾಡಿ ನೀವು, ತುಂಬ ಚೆನ್ನಾಗಿರುತ್ತೆ. ತಿಂದೋದರು ತಿಂತೀರ. ಬೇರೆ ಕಡಲೆಕಾಳೆಲ್ಲ ಹಾಕಿ ಹಿಂದೆಲ್ಲ ಮಾಡೋರು, ಆದರೆ ತಡ್ನಿ ಕಾಳು ಹಾಕಿದರೆ ಅಷ್ಟು ಕಹಿ ಬರಲ್ಲ ನಾನು ನೋಡ್ದಂಗೆ. ನೀವು ತಡ್ನಿ ಕಾಳು ಹಾಕಿ ಮಾಡಿ. ಈಗ ತಡ್ನಿ ಕಾಳನ್ನ ನಾನು ಹಾಗಲಕಾಯಿನೂ ಹಾಕಿ 2 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಈಗ ಅದು ಹಾಗಲಕಾಯಿ ಪಲ್ಯ ಮಾಡೋದಕ್ಕೆ ಖಾರಕ್ಕೆ ಕಾಯಿ ಒಂದು ಅರ್ಧ ಭಾಗ ಕಾಯಿ, ಒಂದು ಅರ್ಧ ಈರುಳ್ಳಿ, ಅರ್ಧ ಈರುಳ್ಳಿ ಹಾಕೊಳ್ಳೋಣ. ಆಮೇಲೆ ಒಂದು 4 ಟೊಮೊಟೊ, ಒಂದು ಚೂರೇ ಚೂರು ಹುಣಸೆಹಣ್ಣು, ಸ್ವಲ್ಪ ಹುಣಸೆಹಣ್ಣು ಹಾಕೊಳ್ಳೋಣ. ಖಾರ ಪುಡಿ 2 ಸ್ಪೂನು, sambar ಪುಡಿ 2 ಸ್ಪೂನು, ಅರಿಶಿನ ಚಿಟಕಿ, ಇಷ್ಟನ್ನು ಹಾಕಿ ಪೇಸ್ಟ್ ಮಾಡ್ಕೊಂಡು. ಇದಕ್ಕೆ ಮರ್ತಿದ್ದೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟು 1 ಸ್ಪೂನ್ ಅಷ್ಟೇ. ಅಷ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಬರೋಣ. ಇದಕ್ಕೆ ಚಕ್ಕೆ ಲವಂಗ ಏನೂ ಬೇಡ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದರೆ ಒಂದು ಬೆಳ್ಳುಳ್ಳಿ, ಒಂದೇ ಒಂದು ಚೂರು ಶುಂಠಿ ಹಾಕಿ ಅಷ್ಟೇ. ಜಾಸ್ತಿ ಹಾಕ್ಬಿಡಿ ಶುಂಠಿನ, ಅದು ಒಗ್ರು ಇದು ಒಗ್ರು ಎರಡು ಸರಿ ಹೋಗಲ್ಲ. ಸ್ವಲ್ಪ ಕಡಿಮೆ ಹಾಕಿ. ಈಗ ರುಬ್ಕೊಬರೋಣ. ಇದು ಹಾಗಲಕಾಯಿ ರಸನ ಬಗ್ಸ್ಕೊತಾ ಇದ್ದೀನಿ. ಬೇಯಿಸಿದ್ದೀನಲ್ಲ, ಇದು ಬೇಯಿಸಿದ್ದೀನಲ್ಲ, ಇದನ್ನು ರಸ ಬಗ್ಸ್ಕೊಳ್ತಾ ಇದ್ದೀನಿ. ಶುಗರ್ ಇರೋರು ಇದು ಹೆಂಗಿದ್ರು ಉಪ್ಪು ಹಾಕಿರ್ತೀನಲ್ಲ ಸ್ವಲ್ಪ, ಹಂಗೆ ಕುಡಿಬೋದು. ನಾನು ಇದನ್ನು, ನನಗೆ sambar ಇಷ್ಟ ಇದ್ರದ್ದು, ಅದಕ್ಕೋಸ್ಕರ ನಾನು ಇದನ್ನು ಬಗ್ಸ್ಕೊಂಡು ಸ್ವಲ್ಪ ನೋಡಿ ಇಷ್ಟಕ್ಕೆ sambar ಮಾಡ್ಕೊಳ್ತೀನಿ ನಾನು, ನನಗೊಬ್ಳಿಗೇನೆ. ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಸಾಸಿವೆ ಹಾಕೊಳ್ಳೋಣ, 1 ಸ್ಪೂನ್ ಸಾಸಿವೆ. ನಾನು ಈರುಳ್ಳಿ ದಪ್ಪಗಿರೋವು 2 ಈರುಳ್ಳಿ ತಗೊಂಡಿದ್ದೀನಿ. ನೋಡಿ, ಇಷ್ಟು ಈರುಳ್ಳಿ, ಜಾಸ್ತಿ ಹಾಕಬೇಕು ಈರುಳ್ಳಿ, ತುಂಬ ಟೇಸ್ಟ್ ಇರುತ್ತೆ. ಕರಿಬೇವು ಸೊಪ್ಪು. ಈರುಳ್ಳಿ ನೋಡಿ ಈ ಥರ ಅರ್ಧಂಬರ್ಧಂ ಬೇಯಬೇಕು ಈರುಳ್ಳಿ, ಫುಲ್ ಬೇಯಿಸಬೇಡಿ. ಈರುಳ್ಳಿನ ಫುಲ್ ಬೇಯಿಸಿದರೆ ಆ ಟೇಸ್ಟು ನಾವು ಮಾಡ್ತೀವಲ್ಲ ಆ ಟೇಸ್ಟ್ ಬರಲ್ಲ. ನಾನು ಇದೇ ಥರ ಮಾಡೋದು. ಫುಲ್ ಬೇಯಿಸಿದ್ರೆ ಏನಾಗುತ್ತೆ, ಇದೂ ಬೇರೆ ಟೇಸ್ಟ್ ಆಗುತ್ತೆ. ನೀವು ಆಲ್ರೆಡಿ ನೋಡಿ, ನೀವು ಫುಲ್ ಈರುಳ್ಳಿ ಬೇಯಿಸ್ಬಿಟ್ಟು ಬಾಯಿಗೆ ಹಾಕಿ ನೋಡಿ, ಕಹಿ ಅಂಶ ಬರುತ್ತೆ ಒಂದು ಸ್ವಲ್ಪ ಸ್ವಲ್ಪ. ಅದೇ ನೀವು ಅರ್ಧಂಬರ್ಧಂ ಬೇಯಿಸಿ ನೋಡಿ, ಸಿಹಿ ಬರುತ್ತೆ. ಅದಕ್ಕೇ ಈಗ ಅದು ಹಾಗಲಕಾಯಿ ಹೆಂಗಿದ್ರು ಕಹಿ ಇದೆಯಲ್ವ, ಅರ್ಧಂಬರ್ಧಂ ಬೇಯಿಸ್ಕೊಳ್ಳೋಣ. ಇಷ್ಟ ಆಗಿದೆ, ಸಾಕು. ಇವಾಗ ಖಾರ ಹಾಕೊಳ್ಳೋಕ್ಕಿಂತ ಮುಂಚೆ ನಾನು ಇದಕ್ಕೆ sambar ಬಗ್ಸ್ಕೊಂಡಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಒಗ್ಗರಣೆ ತಗೊಳ್ತಾ ಇದ್ದೀನಿ. ಸ್ವಲ್ಪ ಒಗ್ಗರಣೆ, ಇದು ಸಾಕು. ಖಾರ ರುಬ್ಬಿದ್ದೀನಲ್ಲ, ಇದಕ್ಕೆ ನಾನು 1.5 ಸ್ಪೂನು ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ನೋಡಿ, ಸಾಕು ಇಷ್ಟು. ನೋಡಿ, sambar ರೆಡಿ. ಈಗ ಕುದಿಸಿದರೆ ಇದು sambar ರೆಡಿ, ಹಾಗಲಕಾಯಿ ಬಸ್ಸಾರು ರೆಡಿ ಆಗುತ್ತೆ. ಸಾಕು ಇಷ್ಟು.
ನಾನಿನ್ನೆಲ್ಲ ಮಸಾಲೆನೂ ಇಲ್ಲಿಗೆ ಹಾಕ್ತಿದ್ದೀನಿ. ತುಂಬ ಜಾಸ್ತಿ ಹಾಕಬೇಕು ಇದಕ್ಕೆ. ಅದಕ್ಕೆ ನಾನು ಹಾಕಿರೋದು ಬರೀ ಒಂದೂವರೆ ಸ್ವಲ್ಪ. ಈಗ ನೋಡಿ ಇಲ್ಲಿ ಎಷ್ಟೊಂದಿದೆ ಮಸಾಲೆ. ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಕುದಿ ಬೇಯಲಿ. ನೋಡಿ, ಈ ಥರ ಎಲ್ಲ ಎಣ್ಣೆ ಬಿಟ್ಕೊಂಡಿದೆ. ಈ ಥರ ಬಿಟ್ಕೊಬೇಕು. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಅಂದು ಹಾಕಿಬೇಕು ಅಂತ ಹೇಳ್ತಾ ಇರೋದು. ನೋಡಿ, ಇದು ಫ್ರೈ ಆಗಿದೆ. ಈಗ ನಾನು ಹಾಗಲಕಾಯಿನೂ ತಡ್ನಿಕಾಳು ಬೇಯಿಸ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಇಷ್ಟೇ. ಇದಕ್ಕೆ ಸ್ವಲ್ಪ ಉಪ್ಪು ನೋಡ್ಕೊಂಡ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಹಾಕೋಣ. ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನಮ್ಗೆ ಎಷ್ಟು ಬೇಕು ಗ್ರೇವಿ ಅಷ್ಟಕ್ಕೆ, ಎಷ್ಟು ಜನ ಇದ್ದೀವಿ ಅದು ನೋಡ್ಕೊಂಡು ಗ್ರೇವಿ ಹಾಕೊಳ್ಳೋಣ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ ನಾನು. ಹಿಂಗೆ ಜೊತೆಗೆ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಉಪ್ಪು ಹಾಕೊಳ್ಳೋಣ. ನಿಮ್ಗೆ ಎಷ್ಟು ಉಪ್ಪು ಬೇಕು ನೋಡಿ ಉಪ್ಪು ಹಾಕ್ಕೊಳ್ಳಿ ನೀವು. ನೋಡಿ, ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆಲ್ರೆಡಿ ನಾನು ಬೇಯಿಸೋಕೆ ಹಾಕಿದ್ದೀನಿ. ಈಗ ಮಸಾಲೆಗೆ ಒಂದು ಸ್ವಲ್ಪ ಹಾಕೋದು. ನಾನು ಬೆಲ್ಲ ಇರಲಿಲ್ಲ, ಬೆಲ್ಲ ಇದ್ದರೆ ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನ್ ಶುಗರ್ ಹಾಕ್ಕೊಳ್ತೀನಿ, ಒಂದು ಸ್ಪೂನು. ನೋಡಿ, ನೀವು ಮಾಡಿ ನೋಡಿ, ಯಾರು ತಿಂದೇ ಇದ್ದರೂ ತಿಂತೀರ ಹಾಗಲಕಾಯಿ ಪಲ್ಯನ. ಇದು ಕುದೀಲಿ, ಇನ್ನು ಎರಡು ಕುದಿ ಕುದೀಲಿ. ಮಸಾಲೆ ಎಲ್ಲ ಬೆಂದಿದೆ ಆಲ್ರೆಡಿ, ಇದು ಬೆಂದಿದೆ. ಇದಕ್ಕೊಂದು ಸ್ವಲ್ಪ ತರಕಾರಿಗೆ ಆ ಮಸಾಲೆ ಅಂಟ್ಕೊಳ್ಳಿ, ಕುದೀಲಿ. ಇಷ್ಟು ಸಾಕು. ಇಷ್ಟು ಚಪಾತಿಗೆ, ರೊಟ್ಟಿಗೆ, ದೋಸೆಗೆ. ನನಗೆ ಪ್ರಕಾರ ಇದು ದೋಸೆಗೆ, ಚಪಾತಿಗೆ ತುಂಬ ಟೇಸ್ಟ್ ಬರುತ್ತೆ. ಇನ್ನು ಡ್ರೈ ಹಾಗಲಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಕೆಲವ್ರಿಗೆ ಬರುತ್ತೆ, ಬರಲ್ಲ ಅಂತ ಏನಿಲ್ಲ, ಸಾಮಾನ್ಯವಾಗಿ ಎಲ್ರಿಗೂ ಬರುತ್ತೆ. ನಾನು ಮಾಡೋದು ಯಾವ ಥರ ಶೈಲಿ ಅಂತ ಹೇಳ್ತಿದ್ದೀನಿ. ನಮ್ಮ ಮನೇಲೆಲ್ಲ ಇಷ್ಟಪಟ್ಟು ನನ್ನ ಮಕ್ಕಳು ಸಮೇತ ತಿಂತಾರೆ, ಕಹಿ ಇಲ್ಲ ಮಮ್ಮಿ ಅಂತ. ನಾನು ನೋಡಿ ಇವಾಗ ಇಷ್ಟೇ sambar. ಇದನ್ನು ಒಂದು ಕುದಿ ಕುದ್ರೆ ಮುಗ್ದೇ ಹೋಯ್ತು. ನೋಡಿ, ಹಾಗಲಕಾಯಿ ರಸನ ವೇಸ್ಟ್ ಮಾಡೋಂಗಿಲ್ಲ. ಇದನ್ನು ಯೂಸ್ ಮಾಡ್ಕೊಂಡು ಒಂದು ಊಟಕ್ಕೆ ಸರಿ ಹೋಗುತ್ತೆ ಒಂದಿಬ್ಬರಿಗೆ. ಮಾಡಿ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಹಾಗಲಕಾಯಿ ತಿಂದಂಗೆ ಅನಿಸಲ್ಲ, ಅಷ್ಟು ಟೇಸ್ಟ್ ಇರುತ್ತೆ ಚಪಾತಿ ಹಾಗಲಕಾಯಿ ಪಲ್ಯ. ಮಾಡ್ಕೊಂಡು ನೋಡಿ ಈಗ ಈ ಥರ ಶೈಲೀಲಿ ಹಾಗಲಕಾಯಿ ಪಲ್ಯನ ನೋಡಿ. Thank you friends.